Hi guys, welcome back my channel. ಈಗ ನಾನು ಸುರತ್ಕಲ್ಗೆ ಹೋಗ್ತಿದ್ದೇನೆ, ಯಾಕಂದರೆ ಅಲ್ಲಿ ಸ್ವಲ್ಪ ಸೈಟ್ work ಉಂಟು. ತುಂಬ ದಿನ ಆಯಿತು vlog ಮಾಡದೆ, ಯಾಕಂದರೆ ಬ್ಯುಸಿ ಇದ್ದೆ ತುಂಬ ವರ್ಕಲ್ಲಿ. ಮತ್ತು ಲೈಫಲ್ಲಿ ಕೂಡ ಏನು ಮಾಡೋದು, ಲೈಫಲ್ಲಿ ಇರ್ತದೆ ಯಾವಾಗಲೂ. ಈಗ ಮೊದಲು ಫ್ಯಾಕ್ಟ್ರಿಗೆ ಹೋಗೋಣ, ಅಲ್ಲಿಂದ ಕಾರ್ ತಗೊಂಡು ಹೋಗೋಣ. ಬನ್ನಿ. ಈಗ ಫ್ಯಾಕ್ಟ್ರಿಗೆ ರೀಚ್ ಆಗಿ ಬಂದೆ. ಇನ್ನು ಕಾರ್ ತಗೊಂಡು ಹೋಗೋಣ. ನೋಡಿ, ಕಾರ್ ತುಂಬ ದಿನ ಇಲ್ಲೇ ಇದೆ.
ಈಗ ಹೊರಟಿದ್ದೇನೆ, ಇನ್ನು ಸೀದಾ ಸುರತ್ಕಲ್ಗೆ ಹೋಗುದು. ಬನ್ನಿ ಹೋಗೋಣ ಸುರತ್ಕಲ್ಗೆ. ನೋಡಿ ಕ್ಲೈಮೇಟ್, ಮಳೆ ಬಂದು ಈಗ ಹೋದದಷ್ಟೇ, ಹೋಗೋಣ. ಈಗ ಸುರತ್ಕಲ್ ಒಂದು ಹತ್ತು ಕಿಲೋಮೀಟ್ರ್ ಉಂಟು ಜಸ್ಟ್, ಹೋಗ್ತಾ ಇದ್ದೇನೆ. ಮೋಡದ ಕ್ಲೈಮೇಟ್, ಎರಡು ದಿನ ಬಿಸಿಲಿತ್ತು, ಮಳೆಗಾಲ ಅಂತಲೇ ಗೊತ್ತಾಗ್ತಿಲ್ಲ ಇವಾಗ. ನೋಡಿ ಮಳೆ ಬಂದರೆ ಸ್ವಲ್ಪ ಖುಷಿ ಆಗ್ತದೆ, ಒಂದು ಬಿಸಿಲಿಗೆ ಆಗುದಿಲ್ಲ. ಈಗ ಆಚೆ ಈಚೆ ಓಡಾಡೋದಾದ್ರೆ ಡಾಮರ್ ರೋಡ್, ಕಾಂಕ್ರೀಟ್ ರೋಡಲ್ಲಿ ಬಿಸಿಲಿಗೆ ತುಂಬ ಕಷ್ಟ. ನೋಡಿ ನಾನು ಅಂತ ಪಾಸ್ ಆಯಿತು, ಗಾಡಿ ತಗೊಂಡಿದ್ದೆಲ್ಲ ಅಲ್ಲಿಂದಲೇ. ತುಂಬ ದಿನ ಆಯಿತು ಬ್ಲಾಗ್ ಮಾಡದೆ, ಯಾಕಂದರೆ ಈಗ ಸುರತ್ಕಲಲ್ಲಿ ಕೆಲಸ ಸ್ಟಾರ್ಟ್ ಆಗಿ ಒಂದು ತಿಂಗಳಾಯಿತು, ಒಂದು ತಿಂಗಳು ಜಾಸ್ತಿ ಆಯಿತು. ಆಲ್ಮೋಸ್ಟು ತುಂಬ ಕೆಲಸ ಆಗಿದೆ. ಕಿಚನ್ ಕ್ಯಾಬಿನೆಟ್ ಎರಡು ವಾಲ್ಡ್ರೋಬ್ ಆಗಿದೆ, ಇನ್ನು ಎರಡು ಪೆಂಡಿಂಗ್ ಇತ್ತು, ಅದು ಈಗ ಮಾಡ್ತಿದ್ದೇವೆ. ಹಾಗೆ ಅದರ ನಡುವೆ ಚಿಕ್ಕ ಚಿಕ್ಕ ಕೆಲಸ ತುಂಬ ಮಾಡಿದ್ದೇವೆ. ವ್ಲಾಗ್ ಮಾಡೋದಾದರೆ ಸ್ವಲ್ಪ ಕೆಲಸದ ಬ್ಯುಸಿ ಕೂಡ, ಮತ್ತು ಸ್ವಲ್ಪ ಟೆನ್ಷನ್ ಆಗಿ ಹೀಗೆ ಅಂತ ಇರ್ತದೆ ನಡುವಲ್ಲಿ. ನೋಡಿ ಸರ್ಕಲಲ್ಲಿ ಏನಂತ ಇಲ್ಲ, ಸೀದಾ ಬರೋದು ನೋಡಿ. ಸಾಂಗ್ ಇಟ್ಟಿದ್ದೆ, ಕಾಪಿರೈಟ್ ಬರಲಿಲ್ಲ ಅಂದರೆ ಆಗುವುದು ಪ್ರಾಬ್ಲಮ್ ಅದೇ. ಕಾಪಿರೈಟ್ ಬಂದರೆ ಮತ್ತೆ ಹೇಳ್ಬೇಕಂತೆಲ್ಲ ಇಲ್ಲ, ಎಲ್ಲ ಕಟ್ ಮಾಡ್ತಾರೆ ಅವರು. ಒಂದು ಬುಲೆಟ್ ತೆಗಬೇಕು ಆದಷ್ಟು ಬೇಗ. ನಾನು ನೋಡುದು ನನ್ನ ಆರ್ ಎಸ್ ಕೊಟ್ಟು ಎಕ್ಸ್ಚೇಂಜ್ ಮಾಡೋಣ ಅಂತ, ಬುಲೆಟ್ ತೆಗೆಯೋಣ ಅಂತ ಪ್ಲ್ಯಾನ್ ಮಾಡ್ತಿದ್ದೇನೆ. ಏನು ಮಾಡೋಣ ಅಂತ ಕಮೆಂಟ್ ಮಾಡಿ ಹೇಳಿ. ಬನ್ನಿ ಈಗ ಹೋಗೋಣ ಸುರತ್ಕಲ್ಗೆ. ಸ್ಟೇಟ್ ರೀಚ್ ಆಗದೆ ನೋಡಿ ಇಲ್ಲಿ ಯೂ ಟರ್ನ್. ಒಳ್ಳೆ ಪ್ಲೇಸ್ ಇದು. ಇಲ್ಲಿ ಮನೆ ಕಟ್ಟಿ ಕೂತ್ರೆ ಆರಾಮದಲ್ಲಿ ಇರ್ಬೋದು, ಅಷ್ಟು ಚಂದದ ಪ್ಲೇಸ್ ಇದು. ನೋಡಿ ನಮ್ದು ಇದೇ ಸೈಟ್ ಕಾಣ್ತಿದೆ. ಇಲ್ಲೊಂದು ಟರ್ನ್ ಹೊಡಿಬೇಕು.
ಬನ್ನಿ, ಇನ್ನೊಂದು ಸೈಟ್ ಆಗ್ತುಂಟು, ಕೆಲಸ ಸಿಕ್ಕಿದ್ರೆ ಚಾನ್ಸ್ ನಮಗೆ. ನಮ್ದು ಆಚೆದ್ದು ಕೆಲಸದವರಿದ್ದಾರೆ, work ಆಗ್ತಾ ಉಂಟು. ನಾನು ನಿನ್ನೆ ಹೋಗಿದ್ದೆ ಸ್ವಲ್ಪ ಮಂಗಳೂರಲ್ಲೆಲ್ಲ ಕೆಲಸ ಇತ್ತು, ಹಾಗೆ ಮಂಗಳೂರಿಗೆ ಹೋಗಿ ಸೀದಾ ಮನೆಗೆ ಹೋದದ್ದು. ಇವತ್ತು ಗಾಡಿ ತಗೊಂಡೆ ಬಂದದ್ದು, ಏಕೆಂದರೆ work ಆಗ್ತದಲ್ಲ, ಸುಲಭ ಆಗ್ತದೆ. ನಾಳೆ ಎಂತೂ ಹೋಗ್ಬೇಕಾಗ್ತದೆ ಶನಿವಾರ. ಬನ್ನಿ ಈಗ ಒಳಗೆ ಹೋಗೋಣ. ನೋಡಿ ಇಲ್ಲಿಗೆ ಬರ್ತದೆ ವಾರ್ಡ್ರೋಬ್, ಒಂದು ಸೈಡ್ ಈಚೆ ಇರ್ತದೆ. ಹೇಗೆ ಬರ್ತದೆ ಇದು ಪ್ಲ್ಯಾನ್? ಇದು ಹೇಗೆ ಬರ್ತದೆ ಪ್ಲ್ಯಾನ್
ಯಾವುದು
ಇದು?
ಎಂತ ಮಾಡಿ
ಅಲ್ಲ, ವಾರ್ಡ್ರೋಬ್ ಹೇಗೆ ಬರ್ತದೆ ಅಂತ.
ವಾಟರ್ ಫುಲ್ ಬಂದು ಅದು ಬಂದು ಮೇಲ್ಗಡೆ ಲಾಫ್ಟ್ ಬರ್ತದೆ.
ಲಾಫ್ಟ್ ಬರ್ತದ, ಸ್ಲೈಡಿಂಗ್ ಡೋರಾ?
ಹ್ಞೂ ಸ್ಲೈಡಿಂಗ್. ಹ್ಞೂ ಅಲ್ಯೂಮಿನಿಯಂ ಯಾರು ಕೂಡ ಮಾಡೋದಿಲ್ಲ, ಕಡಿಮೆ.
ಹಾಂ ಹಾಂ, ಅಲ್ಯೂಮಿನಿಯಮಲ್ಲಿ ಕಡಿಮೆ ಅಲ್ವಾ?
ಅದು ಕೂಡ ಸನ್ಮೈಕ್ ಹಾಕಿ, ಜೆ ಸಿ ಬಿ ಮೇಲೆ ಸನ್ಮೈಕ್ ಹಾಕಿ.
ಹೌದು, ಸಣ್ಣ ಹಾಕಿ. ಹಾಂ ಹೌದು, ಒಂದು ನ್ಯೂ ಕಾನ್ಸೆಪ್ಟ್.
ಹ್ಞೂ new project.
ಹಾಂ, ಮನೆ ಕೂಡ ಚಂದ ಉಂಟಲ್ಲ. ಇದರ ಲೈಟ್ ಯಾವುದಾ? ಒಮ್ಮೆ ಲೈಟ್ ಹಾಕಿ. ಸೂಪರ್ ಕಾಣ್ತದೆ ನೋಡಿ. ನಮ್ಮ ನ್ಯೂ ಮೆಂಬರ್. ಇದು ಮೊದಲೇ ಮಾಡಿದ್ದೇವೆ ಕಿಚನ್ ಕ್ಯಾಬಿನೆಟ್, ಒಂದು ತಿಂಗಳ ಮುಂಚೆ ಆಗಿದೆ ಇದೆಲ್ಲ work. ನೋಡಿ, ಆ ಸೈಡ್ ರೂಮಲ್ಲಿ ಕೂಡ ಉಂಟು. ಇಲ್ಲಿ ವಾರ್ಡ್ರೋಬ್ ಮಾಡಿದ್ದೇವೆ, ಸ್ಲೈಡಿಂಗ್ ಸನ್ಮೈಕ್ ಹಾಕಿ, ಅಲ್ಯೂಮಿನಿಯಂ ಅಲ್ಲಿ ಸನ್ಮೈಕ್ ಹಾಕಿ ಡೋರ್ ಮಾಡಿದ್ದು ನೋಡಿ. ಸನ್ಮೈಕ್ ಶೀಟ್, ಮೇಲ್ಗಡೆ ಎ ಸಿ ಪಿ ಶೀಟ್ ಆಗಿದೆ. ಡ್ರಾವರ್ ನೋಡಿ, ಅಲ್ಯೂಮಿನಿಯಮಲ್ಲಿ ಇದು ಜಾಸ್ತಿ ಯಾರು ಮಾಡಲ್ಲ, ಗೊತ್ತಿಲ್ಲ ಯಾಕೆಂದರೆ ಇದು ಮಾಡೋದು ಹೇಗೆ ಅಂತ. ಸ್ಲೈಡಿಂಗ್ ಡೋರ್ ನಾವು ನ್ಯೂ ಕಾನ್ಸೆಪ್ಟ್ ತಂದಿದ್ದೇವೆ, ಪ್ಲೈವುಡ್ ಥರನೇ ಮಾಡ್ತೇವೆ ನೋಡಿ. ಇದರಲ್ಲಿ ತುಂಬ ಡ್ರಾವರ್ಸ್ ಉಂಟು ಇದರಲ್ಲಿ ಕೂಡ. ಬನ್ನಿ ಹೋಗೋಣ. ಇಲ್ಲಿ ಒಂದು ಕೆಳಗೆ ವಾಷಿಂಗ್ ಮಿಷಿನ್ ಬರ್ತದೆ, ಅದರ ಸೋಪು ಸರ್ಫ್ ಎಲ್ಲ ಇಡಲಿಕ್ಕೆ. ಎಲ್ಲ ಟ್ಯಾಂಡಮ್ ಡ್ರಾವರೇ. ಇಲ್ಲಿ ಒಂದು ಎಕ್ಸಾಸ್ಟ್ ಕೊಟ್ಟಿದ್ದಾನೆ. ಇಲ್ಲಿ ಪ್ಲೇಟ್ ಇಡೋಕ್ಕೆಲ್ಲ ಆಪ್ಷನ್ ಉಂಟು. ಮತ್ತು ಇದು ಕೂಡ ಟ್ಯಾಂಡಮೇ. ಎಲ್ಲ ಮೇಲ್ಗಡೆದ್ದು ಆಫೀಸ್ ಡೋರೇ ನೋಡಿ. ಇನ್ನೊಂದು ಇಲ್ಲಿಗೆ ಈ ಸೈಡ್ ವಾಲ್ ಬರ್ತದೆ ಸಿಂಪಲ್ ಆಗಿ. ಇದು ಮನೆಯ ಮೇಲ್ಗಡೆ ಒಂದೇ ಬೆಡ್ರೂಮ್ ಅದು. ಇದು ಪಾರ್ಟಿ ವಾಲ್. ಎಲ್ಲ ರೆಡಿ ಮಾಡ್ತಿದ್ದೇವೆ ಇಲ್ಲಿ. ಒಂದು ವಾರದಲ್ಲಿ ಮುಗಿಸ್ಬೇಕು ಕೆಲಸ, ಎಲ್ಲ ಅರ್ಜೆಂಟ್ ಮಾಡ್ತಿದ್ದಾರೆ. ಯಾಕೆಂದರೆ ಮನೆ ಓಪನ್ ಆಗಿದೆ, ಆದರೆ ಇನ್ನೂ ಕುತ್ಕೊಳ್ಳಿಲ್ಲ. ಯಾಕೆಂದರೆ ಆಟಿ ಅಲ್ವಾ, ಕೆಲಸ ಮತ್ತೆ ಲೇಟ್ ಆಗ್ತದೆ ಅಂತ ಮನೆ ಓಪನ್ ಮಾಡಿದ್ದಾರೆ. ಇದು ಬಾರ್ ಕೌಂಟರ್ ಆಗಿ ಚಿಕ್ಕದು. ಮೇಲೆ ನೋಡಿ, ಹದಿನೆಂಟು ಸೆನ್ಸಲ್ಲಿ ಇರುವುದು ಈ ಜಾಗೆ. ಆ ಸೆನ್ಸ್ ಮುಂದ್ಗಡೆ ಎಂಟು ಸೆನ್ಸಲ್ಲಿ ಮನೆ ಉಂಟು. ಯಾವ ರೀತಿ ಕಾಣ್ತದೆ ನೋಡಿ ಮೇಲ್ಗಡೆಯಿಂದ. ಬನ್ನಿ ಈಗ ಕೆಲಸ ಸ್ಟಾರ್ಟ್ ಮಾಡ್ತೇನೆ, ನಿಮಗೆ ಮತ್ತೆ ಸಿಗ್ತೇನೆ. ಎಂಟು ಗಂಟೆ ಆಯಿತು ರಾತ್ರಿ. ಈಗ ಮುಗಿಸಿದಷ್ಟೇ ಕೆಲಸ. ಬೆಳಿಗ್ಗೆಯಿಂದ ಫುಲ್ ಬ್ಯುಸಿ ಇದ್ವಿ, ಈಗ ಆದದಷ್ಟೇ. ನೋಡಿ ಇಲ್ಲಿ ಕಟ್ಟಿಂಗ್ ಎಲ್ಲ ಮಾಡ್ತಿದ್ವಿ. ಕೆಳಗೆ ಸೆಟ್ಟಿಂಗ್ ನೋಡಿ, ಲೈಟ್ ಎಲ್ಲ ಸೂಪರ್ ಆಗಿ ಉಂಟು. ಬನ್ನಿ ಕೆಳಗೆ ಹೋಗೋಣ.
ಎಲ್ಲ ಟೂಲ್ಸ್ ತೆಗಿತಿದ್ದೇವೆ, ಇನ್ನು ಊಟಕ್ಕೆ ಹೋಗಬೇಕು. ಆಯ್ತಾ? ಟೂಲ್ಸ್ ಇಲ್ಲೇ ಇರುವುದಾ?
ಹ್ಮ್
ಇಲ್ಲೇ ಇರುವುದಾ ಟೂಲ್ಸ್?
ಹ್ಮ್
ಇರ್ಲಲ್ಲ. ನೋಡಿ, ಇಷ್ಟು ಕೆಲಸ ಕಂಪ್ಲೀಟ್ ಆಯಿತು, ಫ್ರೇಮ್ work ಎಲ್ಲ. ಇದು ವಾಲ್ ರೂಮ್ ಮೇಲೆ ಲಾಕ್ ಬರ್ತದೆ. ಇದು ಬುಕ್ಸ್ ಇಡಲಿಕ್ಕೆ ಸೈಡಲ್ಲಿ ಕೊಟ್ಟಿದೆ ಕಂಪಾರ್ಟ್ಮೆಂಟ್. ಕಲರ್ ನೋಡಿ, ವುಡನ್ ಕಲರ್ ಸೇಮ್ ಎಲ್ಲ ರೂಮ್ ಕೂಡ. ಇನ್ನು ಇದರ ಸೆಲ್ಫ್ ಎಲ್ಲ ನಾಳೆ ಮಾಡಬೇಕು, ಗಮ್ ಹಾಕಿ ಬಿಟ್ಟಿದ್ದೇವೆ, ನಾಳೆ ಕರೆಕ್ಟ್ ಆಗ್ತದೆ. ಸೇಮ್ ಇದೇ ಥರ ಇದೇ ಕಲರ್ ನೋಡಿ, ಇದೇ ಥರ ಇದೇ ಕಲರ್. ಬನ್ನಿ ಈಗ ಎಲ್ಲ ಆಯ್ತಾ ತೆಗೆದು? ಹಾಂ, ಹಾಗೆಲ್ಲಿಗೆ? ಹಾಂ,
ಬಲ್ತಿ.
ಯಾಕೆ
ಅವನು ಓಡಿ ಹೋದದ್ದು.
ಯಾಕೆ ಹೊಡೆಯೋದು? ಅವನಿಗೇನಾಯ್ತು?
ಅವನಿಗೆ ನಾಚಿಕೆ ಆಗ್ತದೆ.
ನಾಚಿಕೆ ಆಗ್ತದೆ ಅಂತ?
ನೋಡಿ ಆಚೆ.
ಹಾಂ, ಇಲ್ಲ ಅಲ್ಲಿದ್ದಾನೆ. ಯಾಕೆ ನಾಚಿಕೆ ಯಾಕೆ ಅಂತೆ?
ಯಾರಿಗೆ?
ಭಯಂಕರ ವಿಶೇಷ ಪ್ರಾಣಿ ಮಾರ್ರೆ. ನೋಡಿ ಈಗ ಹೋಗ್ತಿದ್ದಾನೆ.
ಎಸ್.
ಈಗ ಹೋಗಿ ಪ್ರಯೋಜನ ಇಲ್ಲ, ಅವರು ಹೋಗಿ ಆಯ್ತು.
ಓ ದೇವಾ.
ಮತ್ತೆ ಯಾಕೆ ಸುಮ್ಮನೆ ಓಡಿದ್ದು ಹೊರಗೆ?
ಇರ್ನ ವಿಡಿಯೋ. ಇರ್ನ ವಿಡಿಯೋ.
ಸುಮ್ಮನೆ ಯಾಕೆ ಹೋದದ್ದು? ಸ್ನಾನ ಮಾಡಿ ಬರುದಲ್ಲ.
ಓಡಿದ್ದಲ್ಲ, ಅಲ್ಲಿ ನೀರು ಬಿಟ್ಟಿದ್ದಾರೆ, ಅಲ್ಲಿ ನೀರು ಹೋಗ್ತಿತ್ತು.
ಮತ್ತೆ ಎಲ್ಲಿ ನೀರು ಬಿಡ್ಲಿಕ್ಕೆ ಹೋದದ?
ಹಾ, ಅಲ್ಲಿ ತೋಟದ ತೋಟಕ್ಕೆ ನೀರು ಬಿಡ್ಲಿಕ್ಕೆ.
ಹಾ, ಹಾಗೆ.
ಹಾ.
ಏ ಇಲ್ಲಿ ಮೇಲೆ ಸಿಗ್ತಾ? ನನ್ನ ಟೇಪ್ ಎಲ್ಲಿ ಉಂಟಾ? ಡೈರಿ ಇಲ್ಲಿ ಉಂಟು. ಬನ್ನಿ ಈಗ ಫ್ರೆಶ್ ಅಪ್ ಆದ್ಮೇಲೆ ಸಿಗ್ತೇನೆ. ನೋಡಿ ಮನೆ ಹೊರಗಿಂದ ಲುಕ್ ನೋಡಿ, ನೈಟ್ ಲುಕ್ ಸೂಪರ್ ಆಗಿ ಮಾಡಿದ್ದಾರೆ ಮನೆ ಮಾತ್ರ. ಒಂದೂವರೆ ಕೋಟಿ ಖರ್ಚಾಗಿದೆ ಅಂತೆ ಎಲ್ಲ ಇಂಟೀರಿಯರ್ ಎಲ್ಲ ಸೇರಿ.
ಓಲ್ಡ್ ಮಾಡೆಲ್ ಟೈಲ್ಸ್ ಎಲ್ಲ ಹಾಕಿದ್ದಾರೆ ನೋಡಿ. ಇದು ಪಾಲಿಶ್ ಆಗಿತ್ತು ಕಂಪ್ಲೀಟೆಡ್, ಕಲರ್ ಇರಿಸಲಿಲ್ಲ ಅಂತ ಎಲ್ಲ ತೆಗೀತಿದ್ದಾರೆ ವಾಪಸ್. ನೋಡಿ ಯಾವ ಥರ ಆಗಿತ್ತು ಪಾಲಿಶ್, ಎಲ್ಲ ತೆಗಿತಿದ್ದಾರೆ. ಟಿ ವಿ ಯೂನಿಟ್ ಕೂಡ ವುಡ್ಡಲ್ಲಿ ಮಾಡಿದ್ದಾರೆ. ವಿಂಡೋ ಎಲ್ಲ ನೋಡಿ, ಆಲ್ ಪಿ ಒ ಪಿ ಅಂತೂ ಲೈಟ್ ಎಲ್ಲ ಸೂಪರ್ ಆಗಿದೆ, ಜಾಸ್ತಿ ಬ್ರೈಟ್ ಇಲ್ಲ, ಒಳ್ಳೆ ಲೈಟ್ ಇದೆ. ಕಿಚನ್ ಕ್ಯಾಬಿನೆಟ್ work ಎಲ್ಲ ನಾವೇ, ಟಾಪ್ ಟು ಬಾಟಮ್ ಎಲ್ಲ ನಿಂತಿದೆ ನೋಡಿ. ಡೋರ್ ಮಾಡಿದ್ದೇವೆ. ದೇವರ ಮಂಟಪದಲ್ಲಿ ನೋಡಿ ಸೂಪರ್ ಆಗಿದೆ, ಯಾವ ರೀತಿ ಕಾಣಿಸ್ತದೆ ಅಂತ. ಇನ್ನು ತುಂಬ work ಬಾಕಿ ಉಂಟು, ಕೆಲಸ ಇನ್ನೂ ಆಗಲಿಲ್ಲ, ಒಂದೊಂದೇ ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಮನೆ ಓಪನ್ ಅಂತ ಆಗಿದೆ ನೋಡಿ, ಒಬ್ರು ಹೋಗ್ತಿದ್ದಾರೆ ಸ್ನಾನ. ಮನೆ ಓಪನ್ ಅಂತ ಆಗಿ ಆಗಿದೆ. ಈಗ ಆಟಿ ಅಲ್ಲ, ಹಾಗೆ work ಮಾಡ್ತಿದ್ದಾರೆ, ಬೇಗ ಮನೆ ಓಪನ್ ಮಾಡಿದ್ದಾರೆ. ಲೈಟ್ ನೋಡಿ, ವಾಲಲ್ಲಿ ಲೈಟ್ ಅಂತೂ ತುಂಬ ಉಂಟು. ಸ್ವಲ್ಪ ಇದರಲ್ಲಿ ಬಬಲ್ಸ್ ಬಂದಿದೆ, ಸೈಡಲ್ಲಿ ನೋಡುವಾಗ ಕಾಣ್ತದೆ ನೋಡಿ. ಬನ್ನಿ ಈಗ ಫ್ರೆಶ್ ಅಪ್ ಆದ್ಮೇಲೆ ಸಿಗ್ತೇನೆ. ಫ್ರೆಶ್ ಅಪ್ ಆಗಿ ಬಂದೆ, ಈಗ ಊಟಕ್ಕೆ ಹೋಗುದು. ಹಾಂ, ಬರುದಿಲ್ವಾ ಊಟಕ್ಕೆ? ಅವನೆಲ್ಲಿದ್ದಾನೆ? ಜಂಗಲ್ ಮ್ಯಾನ್ ಇಲ್ಲಿದ್ದಾನೆ. ಏ ಇಲ್ಲಿ ಲಾಕ್ ಆಯ್ತು, ಹಾಕಾಯ್ತಾ? ಹೋಗೋಣ, ಕಾರಲ್ಲಿ ಹೋಗುದು, ಕಾರ್ ತಗೊಂಡು ಬಂದಿದ್ದೇನೆ.
ನೋಡಿ, ಇದರ ಫ್ಯೂಚರ್ ಒಳ್ಳೆದುಂಟು. ಹೆಡ್ಲೈಟ್ ಆನ್ ಆಗ್ತದೆ ಕೀ ಲಾಕ್ ಆನ್ ಮಾಡುವಾಗ. ಮತ್ತು ಒಳಗೆ ಆ್ಯಂಬಿಯೆಂಟ್ ಲೈಟ್ ಕೂಡ ಉಂಟು, ಆ್ಯಂಬಿಯೆಂಟ್ ಲೈಟ್ ಕೂಡ ಉಂಟು, ಒಳ್ಳೆ ಲೈಟಿಂಗ್ ಫ್ಯೂಚರ್ ಕೂಡ ಉಂಟು, ಹಾಗಾಗಿ ತೊಂದರೆ ಇಲ್ಲ. ಬನ್ನಿ ಈಗ ಊಟಕ್ಕೆ ಹೋಗೋಣ. ಊಟ ಮಾಡಿ ಈಗ ಬಂದ್ವಿ, ಇನ್ನು ಮಲಗೋದು. ಗನ್ ಟೈಮ್ ಈಗ ಹತ್ತು ಗಂಟೆ ಆಯಿತು. ರೆಸ್ಟ್ ಮಾಡಿ ಇನ್ನು ಬೆಳಿಗ್ಗೆ ಸಿಗ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸದು ಸಬ್ಸ್ಕ್ರೈಬ್ ಮಾಡಿ. Take care, bye.